Sports Mail ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ನಾನು ಸೋಮಶೇಖರ್ ಪಡುಕೆರೆ. Sports Mail YouTube ಚಾನೆಲ್ಗೆ ಸ್ವಾಗತ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಂದು ದೊಡ್ಡ ಬ್ರ್ಯಾಂಡ್, ಅದು ಕನ್ನಡಿಗರ ಹೆಮ್ಮೆ ಕೂಡ. ಕರ್ನಾಟಕದ ಆಟಗಾರರನ್ನ ತಂಡದಲ್ಲಿ ಸೇರಿಸಿಕೊಳ್ಳುತ್ತಿಲ್ಲ ಎಂಬ ಒಂದು ಧ್ವನಿ ನಮ್ಮ ಜೊತೆಗಿದ್ದರೂ ಆ ತಂಡದ ಬಗ್ಗೆ ಇರುವಂತಹ ಪ್ರೀತಿ ಯಾವತ್ತೂ ಕಡಿಮೆ ಆಗಲಿಲ್ಲ. ಆರ್ ಸಿ ಬಿಗೂ ಕೂಡ ಕನ್ನಡಿಗರ ಬಗ್ಗೆ ಕಾಳಜಿ ಇದ್ದೇ ಇದೆ ಎಂಬುದನ್ನ ನಾವು ಮರೆಯುವಂತಿಲ್ಲ. ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿರುವ ಎರಡು ಕೆರೆಗಳನ್ನ ಪುನರುಜ್ಜೀವನಗೊಳಿಸಿರುವ ಆರ್ ಸಿ ಬಿ ಅಲ್ಲಿಯ ಜನರಿಗೆ ಕುಡಿಯುವ ನೀರಿನ ಸೌಲಭ್ಯವನ್ನ ಕಲ್ಪಿಸಿದೆ. ಇಂತಹ ಒಂದು ಅದ್ಭುತವಾದ ಸಾಮಾಜಿಕ ಕಳಕಳಿಯನ್ನ ಹೊಂದಿರುವ ಆರ್ ಸಿ ಬಿ ಮುಂದಿನ ದಿನಗಳಲ್ಲಿ ಯಶಸ್ಸು ಕಾಣಲಿ ಎಂದು ಹಾರೈಸುತ್ತಾ ಆ ಪುಟ್ಟ ಕತೆ ನಿಮಗಾಗಿ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅತ್ಯಂತ ಜನಪ್ರಿಯ ಬ್ರ್ಯಾಂಡ್. ಈ ಆರ್ ಸಿ ಬಿ ಬ್ರ್ಯಾಂಡ್ ಜಗತ್ತಿನ ಕ್ರೀಡಾ ವಲಯದಲ್ಲಿ ಅತಿ ಹೆಚ್ಚು ಜನರ ಪ್ರೀತಿಗೆ ಪಾತ್ರವಾದಂಥ ಬ್ರ್ಯಾಂಡ್ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಅದರಲ್ಲಿ ಇರುವಂಥ ಆಟಗಾರರು, ಮುಖ್ಯವಾಗಿ ವಿರಾಟ್ ಕೊಹ್ಲಿ ಆಕರ್ಷಣೆಯ ಕೇಂದ್ರ. ಕಿಂಗ್ ಕೊಹ್ಲಿ ಇದ್ದಾರೆ ಅಂತ ಹೇಳಿದರೆ ಆ ಸೋಲು ಗೆಲುವು ಯಾವುದೇ ಇರಲಿ ಅದರ ಬಗ್ಗೆ ಜನ ತ ತಲೆ ಕೆಡಿಸಿಕೊಳ್ಳದೆ ಆ ತಂಡದ ಬಗ್ಗೆ ಅಪಾರವಾದಂಥ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಶಸ್ತಿಯನ್ನು ಗೆಲ್ಲದಿದ್ದರೂ ಈ ಸಲ ಕಪ್ ನಮ್ಮದೇ ಅಂತ ಹೇಳುತ್ತಾ ಮತ್ತೆ ಹೊಸ ಉತ್ಸಾಹವನ್ನು ತುಂಬುತ್ತಿರುವ ಆರ್ ಸಿ ಬಿ ಚರ್ಚ್ ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ನಲ್ಲಿ ಬಾರ್ ತೆರೆದಾಗ, ಆರ್ ಸಿ ಬಿ ಬಾರನ್ನು ಓಪನ್ ಮಾಡಿದಾಗ, ಉದ್ಘಾಟಿಸಿದಾಗ ಸಾಕಷ್ಟು ಟೀಕೆಗಳು ಕೇಳಿ ಬಂದಿದ್ದವು. ಆದರೆ ಆರ್ ಸಿ ಬಿ ಇವತ್ತು ಬೆಂಗಳೂರಿಗೆ ಅಗತ್ಯರ ಒಂದು ಒಂದು ಪುಣ್ಯದ ಕಾರ್ಯವನ್ನು ಮಾಡಿದೆ. ಅದು ಸಾಮಾಜಿಕ ಕಳಕಳಿ ಯಾವ ರೀತಿ ಇದೆ ಅನ್ನೋದನ್ನು ನಾವಿಲ್ಲಿ ಸ್ಮರಿಸಲೇಬೇಕಾಗ್ತದೆ. ಬೆಂಗಳೂರಿನ ಇಟ್ಗಲ್ಪುರ ಮತ್ತು ಸಾದೇನಹಳ್ಳಿಯಲ್ಲಿರುವ ಎರಡು ಕೆರೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಆರ್ ಸಿ ಬಿ ತನ್ನ ಗೋ ಗ್ರೀನ್ ಇನಿಷಿಯೇಟಿವ್ ಮೂಲಕ. ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ನಲ್ಲಿ ಆರಂಭ ಆರಂಭಗೊಂಡ ಈ ಕಾರ್ಯ ಈಗ ಪೂರ್ಣಗೊಂಡಿದ್ದು, ಸ್ಥಳೀಯ ಶಾಸಕ ವಿಶ್ವನಾಥ್ ಅವರಿಗೆ ಆರ್ ಸಿ ಬಿಯ ವೈಸ್ ಪ್ರೆಸಿಡೆಂಟ್ ರಾಜೇಶ್ ಮೆನನ್ ಅವರು ಶನಿವಾರ ಅದನ್ನು ಹಸ್ತಾಂತರಿಸಿದ್ದಾರೆ. ಈ ಇಟ್ಗಲ್ಪುರ ಮತ್ತು ಸಾದೇನಹಳ್ಳಿ ಕೆರೆಗಳಿರುವಂಥ ಪ್ರದೇಶದಲ್ಲಿ ಕಾವೇರಿ ನೀರು ಬರ್ತಾ ಇಲ್ಲ. ಅಲ್ಲಿಯ ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಆ ಕೆರೆಯನ್ನು ಹೂಳೆತ್ತಿ ಅಲ್ಲಿ ಈಗ ಸಾಕಷ್ಟು ನೀರು ಬರುವ ಹಾಗೆ ಮಾ ಸಂಗ್ರಹವಾಗಿ ಮಾಡಿದ್ದಾರೆ. ಅದೇ ರೀತಿ ಅದರ ಸುತ್ತಲೂ ಮರಗಿಡಗಳನ್ನು, ಸಸಿಗಳನ್ನು ನೆಟ್ಟು ಅಲ್ಲಿಯ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಒಂದು ಮಾದರಿಯ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ ಇಂಥ ಪುಣ್ಯದ ಕೆಲಸವನ್ನು ಮಾಡಿದಂಥ ಆರ್ ಸಿ ಬಿ ಈ ಬಾರಿಯೂ ಈ ಬಾರಿಯಾದರೂ ಇಂಡಿಯನ್ ಪ್ರೀಮಿಯರ್ ಲೀಗ್ ಗೆಲ್ಲಲಿ. ಕನ್ನಡಿಗರ ಬೆಂಬಲ ಯಾವತ್ತಿಗೂ ಇದ್ದೇ ಇರ್ತದೆ. ಒಳಿತಾಗಲಿ ಎಂದು ಆರ್ ಸಿ ಬಿಗೆ ನಾವು ಹಾರೈಸೋಣ.